ವಿಶಾಖ ಅವರೇ, ನೀವು ಹ್ಞೂ ವಿಶಾಖ ಅವರೇ, ನೀವು bandur ಕುರಿಲಿ ಫೇಮಸ್ಸು.
ಬ್ರದರ್, ಹಾಗೆ ಈಗ ಕುರಿಗಳ ಬಗ್ಗೆ ತೋರಿಸಿ.
ಒಳ್ಳೊಳ್ಳೆ ಕುರಿ ನೀವು ವಿಡಿಯೋ ಮಾಡ್ತೀರಾ, ನಾನು ನೋಡಿದ್ದೀನಿ. ನೋಡಿ, ಇದು ನಮ್ಮದು ಒಂದು bandur kuri ಸಾಮ್ರಾಜ್ಯ ಇದು. ಬಟ್ ಅದೊಂದು ಸ್ವಲ್ಪ ಕ್ರಾಸ್ ಇದೆ, ನನಗೆ ಅದ್ರ ಬಗ್ಗೆ ಅನುಭವ ಇದೆ.
ಬ್ರದರ್, ಈಗ ನೀವು ಇದನ್ನು ಎಲ್ಲಿ ತಂದದ್ದು?
ಇದನ್ನ ಇಲ್ಲಿ ಮರೇಶ್ ಅಂತ ಒಬ್ಬರು ಫಾರ್ಮ್ ಇಟ್ಕೊಂಡಿದ್ದಾರೆ, ಎಲ್ಲಿ ಸೋಲ್ದೇವನಹಳ್ಳಿ ಹತ್ರ. ಅವ್ರ ಹತ್ರ ನಾನು ತಂದಿದ್ದು. ಅವರು ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡಿದರು. ಲೈಕ್ ಒಂದು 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 ಐನೂರು ಟಗರು ಇಟ್ಟಿದ್ದಾರೆ ಅವರು, ಟಗರು.
ಐನೂರು ಟಗರು
ಲೈಕ್ ಯಾವುದು ಎಳಗ, ಅದಾದಮೇಲೆ ಇದು ಅಮೀನಗಡ, ಅದಾದಮೇಲೆ Bandur.
bandur. So ಇದು ಸ್ವಲ್ಪ ಕ್ರಾಸ್ ಇದೆ.
ಸ್ವಲ್ಪ ಕ್ರಾಸ್ ಇದೆ ಸರ್.
ಹೆಣ್ಮರಿಗಳು ತೋರಿಸಿ ಹಾಗೆ. ಬ್ರದರ್, ಹಾಗೆ ಈ ಹೆಣ್ಮರಿ ಬಗ್ಗೆ ಹೇಳಿ, ಅಂದರೆ ಎಲ್ಲಿ ತಂದ್ರಿ, ಏನು ಬೆಲೆಗೆ ತಂದ್ರಿ ಅಂತ.
ಸರ್, ಇದು ನಮ್ಮ ಫ್ರೆಂಡ್ ನವೀನ್ ಅಂತ ಇದ್ದಾರೆ, ಇಲ್ಲಿ ಬಸ್ತಿ ವೆಂಕಟೇಶ್ವರನ ಜೊತೆ ಇರ್ತಾರೆ ನವೀನ್ ಅಂತ. ಅವ್ರು ಕೊಡಿಸಿದ್ದು. ಪಿಚ್ಕೊಂಡ್ರಪಾಳ್ಯ ನಂದೀಶ್ ಅಂತ ಇದ್ದಾನೆ, ಅವನ ಹತ್ರ ಕೊಟ್ಟಿದ್ದೀನಿ, ಅವನ ತಂದೆ.
ಅಂದರೆ ಇದು ತುಂಬ ಚೆನ್ನಾಗಿದೆ ಬ್ರೀಡು. ಅಂದರೆ ಯಾವ ಜಾತಿಗೆ ಬರುತ್ತೆ ಅಂತ ಏನಾದ್ರು ಗೊತ್ತಾ?
ಇದು ಬಂಡೂರೆ ಬಂಡೂರೆ.
ಬಂಡೂರಲ್ಲಿ ಬಂಡೂರಲ್ಲಿ ಅಂದರೆ ತುಂಬ ಇದೆ, ಒಂದು ಏಳು ಎಂಟು ಥರ ಇದೆ.
ಹಾಂ, ಓಕೆ. ನಂಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಸೊ ಹಂಗಾಗಿ ಅದ್ರ ಬಗ್ಗೆ ಎಷ್ಟು ಗೊತ್ತಿಲ್ಲ.
ನನಗೆ ಅವನು bandur ಅಂತ ಹೇಳ್ಬಿಟ್ಟು ಕೊಟ್ಟ,
ಸೊ ಇದು ನೀವು ಬ್ರೀಡಿಂಗ್ ಪರ್ಪಸ್ಗೆ ತಂದಿರೋದು.
ಬ್ರೀಡಿಂಗ್ ಪರ್ಪಸ್ಸು. ಬಟ್ ಆದರೆ ಇದು ನಮ್ಗೆ ಗೊತ್ತಾಗ್ಲಿಲ್ಲ, ಅವರು ನಮಗೆ ಈ ಥರ ಕೊಟ್ಬಿಟ್ರು. ಲೈಕ್ ಇದು ಗೊಡ್ಬಿದ್ದೋಗಿದೆ. ಇದ್ರ ಜೊತೆ ಒಂದು ಟಗರು ಕೊಟ್ಟಿದ್ರು. ಅದು ಟಗರು ಕಾಲೆಲ್ಲ ಟ್ವಿಸ್ಟ್ ಆಗಿ ತುಂಬ ಜಾಸ್ತಿನೇ ಕೊಟ್ಟೆ ರೇಟ್ನ, ಗೊತ್ತಾಗ್ಲಿಲ್ಲ, ಹೇಳ್ದೆ ಪಡ್ದೆ ಎಲ್ಲ ಕೊಟ್ಬಿಟ್ರು. ಅದು ಹಿಂಗಾಯ್ತು.
ಅಂದರೆ ಹೊಸಬ್ರು ನೋಡ್ಕೊಂಡು ಹೋಗಬೇಕು.
ಹೊಸೊಬ್ರು ಹೊಸ್ದಾಗಿ ಮಾಡೋಕೆ ಹೋದೋ, ನಮ್ಗೆ ಈ ಥರ ಮಾಡಿದ್ರು. ಬಟ್ ಸ್ಟಿಲ್ ಇದೊಂದು ಉಳ್ಕೊಂಡಿದೆ, ತುಂಬ ಕ್ಯೂಟ್ ಆಗಿದೆ, ಚೆನ್ನಾಗಿದೆ.
ತುಂಬ ಶೋಕಿಗೆ
ಹಾಂ, ತುಂಬ ಶೋಕಿಗೆ. ಇದು ಮರಿಗಿರಿ ಏನೂ ಆಗ್ತಾ ಇಲ್ಲ, ಕ್ರಾಸ್ ಮಾಡೋ ಇದು ಗೊಡ್ಬಿದ್ದೋಗಿದೆ. ಸೊ ಇದು <laughs> ನಮ್ಮ ಹೋಟೆಲ್ಗೆ ನಾವು ಎತ್ಕೊಳಗೆ ಅಂತ ಮೊಟ್ಟೆ ಕೊಡ್ತಾ ಇದ್ದೋ. ಈ ಜಾತ್ರೆ ಟೈಮಲ್ಲೆಲ್ಲ ಎತ್ತುಗಳಿಗೆ ಮೊಟ್ಟೆ ಕೊಡ್ತೀವಿ ನಾವು. ಸೊ ಅದನ್ನು ಬ ಬೀದ್ದೋರಿಗಳಿಗೆ ಮಾತ್ರ ಕೊಡ್ತಾರೆ ಅಂತ ಹೇಳ್ತಾರೆ, ಬಟ್ ನಾವು ಎತ್ಗಳಿಗೂ ಕೊಡ್ತೀವಿ, ಕೆಲಸ ಮಾಡೋ ಎತ್ಗಳಿಗೂ ಕೊಡ್ತೀವಿ ಎತ್ತನ್ನ.
ಕೆಲಸ ಮಾಡೋ ಎತ್ಕೊಳ್ಳೋದನ್ನು
ಯಾಕಂದರೆ ಮತ್ತೆ ಮೊಟ್ಟೆ ಯಥೇಚ್ಛವಾಗಿ ಸಿಗುತ್ತೆ ನಮಗೆ. ಇದು ಬಿ ವಿ ತ್ರೀ ಏಯ್ಟಿ ಅಂತ ತಳಿ. ಸೊ ಮುನ್ನೂರ ಅರವತ್ತೈದು ದಿನದಲ್ಲಿ ಮುನ್ನೂರ ಅರವತ್ತೈದು ದಿನನೂ ವರ್ಷ ಪೂರ್ತಿ ಕೊಡುತ್ತೆ ಮೊಟ್ಟೆ.
ವರ್ಷ ಪೂರ್ತಿ ಕೊಡುತ್ತೆ ಮೊಟ್ಟೆ.
ಸೊ ಇದನ್ನು ಕಾಸ್ಟ್ ಫೀಡ್ ಬಂದು ತುಂಬ ಕಾಸ್ಟ್ಲಿ ಇರೋದು ಹೇಳ್ತೀನಿ. ಒಂದ್ಸತಿ ಯಾರೋ ಹಿಂಗೆ ಖಾಸಗಿ ವಾಹಿನಿಲಿ ಒಬ್ಬರು ಮಾಡ್ಕೊಂಡು ಹೋದರು. ಸೊ ಅದಕ್ಕೆ ತುಂಬ ಕಮೆಂಟ್ಸು, ಏನೋ ಒಂದು ಕಾಸ್ಟ್ ಜಾಸ್ತಿ ಆಗುತ್ತೆ, ಅದು ಜಾಸ್ತಿ ಆಗುತ್ತೆ ಅಂತ. ಅದನ್ನ ನಿಮ್ಗೆ ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನೋಡಿ, ಇದನ್ನು ಇದು ಫೀಡು ಇದೆ, ಇದ್ರ ಜೊತೆ ಹೆಸ್ರು ಕಾಳು ಇದೆ, ಇದ್ರ ಜೊತೆ ಕಡಲೆಕಾಳು ಇದೆ, ಇದ್ರ ಜೊತೆ ಬಟಾಣಿ ಎಲ್ಲ ಇದೆ. ನೀವು ನೀವು ಮಧ್ಯಮ ಕ್ರಮಾಂಕದ ರೈತರುಗಳು ಇವತ್ತು ಇದನ್ನ ನನ್ನ ಹತ್ರ ತೊಗೊಂಡ್ರೆ ನನ್ನ ನನ್ನ ಹತ್ರ ಅವೈಲಬಲು ಇಲ್ಲ ಕೋಳಿ ಕೊಡೋಕ್ಕೆ, ಓನ್ ಪರ್ಪಸ್ಗೋಸ್ಕರ ಸಾಕಿದ್ದೀವಿ ಇದನ್ನು.
ಅಂದರೆ ಇದು ನೀವು ಮನೆ ಓನ್ ಪರ್ಸಸ್ಗೆ. ಓಕೆ ಓಕೆ.
ಸಾಕೋ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ದೊಡ್ಡ ಪ್ರಮಾಣದಲ್ಲಿ ಸಾಕ್ರಿ, ಇಲ್ಲ ನೂರು ಇಟ್ಕೊಳ್ಳಿ, ನೂರೈವತ್ತು ಇಟ್ಕೊಳ್ಳಿ. ಒಬ್ಬ ರೈತಂದು ಐದು ನಿಮಿಷದ ಕೆಲಸ ಇದು. ಬೆಳಗ್ಗೆ ಒಂದು ಸತಿ ಫೀಡ್ ಹಾಕಿ ಒಂದು ಸತಿ ನೀರು ಲೋಡ್ ಮಾಡಿದ್ರೆ ಇನ್ನು ಸಂಜೆ ಐದು ನಿಮಿಷದ ಕೆಲಸ, ಒಂದು ಟೈಮ್ಗೆ ಕಸ ಬಳ್ಕೋಬೇಕು ಅದನ್ನು. ಅಂಥ ಘಾಸಿ ಕೆಲಸ ಅಲ್ಲ ಇದು, ಅಂಥ ಘಾಸಿ ಕೆಲಸ ಅಲ್ಲ. ಐವತ್ತು ಕೋಳಿ ಸಾಕ ಸಾಕಿದ್ರೆ ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಲ್ವತ್ತರಿಂದ ನಲ್ವತ್ತೆರಡು ಮೊಟ್ಟೆ ಒಂದು ದಿನಕ್ಕೆ ಸಿಗುತ್ತೆ, ಮುನ್ನೂರ ಅರವತ್ತೈದು ದಿನನೂ ಸಿಗುತ್ತೆ.
ಪ್ರತಿದಿನ.
ನೀವು ಇದನ್ನು ಫೀಡ್ ಬಗ್ಗೆ ನಾನು ಹೇಳ್ತೀನಿ ನೋಡಿ ನಿಮಗೆ. ಫೀಡ್ ಯಾವ ಥರ ಯಾವ ಯಾವ ಥರ ಪ್ರಮಾಣದಲ್ಲಿ ಫೀಡ್ ಹಾಕಬೇಕು ಅಂದರೆ, ನಾನೇನು ಹೇಳ್ತೀನಿ ಅಂದರೆ, ಬೆಳಗ್ಗೆ ಒಂದು ಟೈಮಿಗೆ ಒಂದು ಏಳು ಗಂಟೆಗೆ ಒಂದು ಟೈಮ್ ನೀವು ಫೀಡ್ ಮಾಡಿಕೊಂಡ್ರೆ, ಅದೇ ನಾನು ಹೇಳ್ದನಲ್ಲ, ಎಲ್ಲ ಮಿಕ್ಸ್ ಹಾಕಿ ನಾನು ಮಾಡ್ತೀನಿ. ನಾನು ಒಬ್ಬ ಮಧ್ಯಮ ಕ್ರಮಾಂಕದ ರೈತ.
ಅಂದರೆ ನೀವು ಕಾಳುಗಳು ಕೂಡ ಮಿಕ್ಸ್ ಮಾಡ್ತೀರಾ?
ನಾನು ಇದನ್ನು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡೋದಾದರೆ ನೀವು ಫೀಡ್ ಹಾಕಿ ಒಂದು ಮೊಟ್ಟೆಯಲ್ಲಿ ನನಗೆ ಒಂದು ರೂಪಾಯಿ ಸಿಕ್ಕರೆ ನನಗೆ ಅದು ನನಗೆ ಇದಾಗಲ್ಲ. ನನಗೆ ಓಲ್ ಆ್ಯಂಡ್ ಸೋಲ್ ಆಗಿ ನನಗೆ ಫುಲ್ ಕಂಪ್ಲೀಟಾಗಿ ಲಾಭ ಬೇಕು. ಇರೋದು ಹೇಳ್ತೀನಿ, ಒಂದು ದಿನಕ್ಕೆ ನಲವತ್ತರಿಂದ ನಲವತ್ತೆರಡು ಮೊಟ್ಟೆ ಅಂದರೆ ಒಂದು ದಿನಕ್ಕೆ ನಾನ್ನೂರು ರೂಪಾಯಿ ಸಿಕ್ತು ನಿಮ್ಗೆ. ಅದರಲ್ಲಿ ಐವತ್ತು ರೂಪಾಯಿ ನಿಮ್ಗೆ ಖರ್ಚು ಕಳೀರಿ, ಇನ್ನು ಮುನ್ನೂರೈವತ್ತು ರೂಪಾಯಿ ಸಿಕ್ಕಿದ್ರೆ ಅದು ಲಾಭ ಲಾಭದ ಲಾಭದಾಯಕ ಮಾಡೋಕ್ಕಾಗೋದು. ನಾವು ಮಾಡೋದು ಲಾಭದಾಯಕದಲ್ಲೇ ಮಾಡೋದು. ನಾವು ಯಾವುದೇ ರೀತಿ ಏನೋ ಕೆಮಿಕಲ್ ಫೀಡ್ ತಂದ್ಬಿಟ್ಟು ಹಾಕೋದು ಅದೆಲ್ಲ ಇಲ್ಲ ಸ್ವಾಮಿ. ನಾವೇನು ಮಾಡ್ತೀವಿ, ಬೆಳಗ್ಗಿನ ಜಾವ ಈ ಥರ ಇವಾಗ ನಮಗೆ ಹೋಟ್ಲಿಗೆ ಹೆಂಗೂ ಇತ್ತಾ ಇರ್ತೀವಲ್ಲ, ಅದ್ರ ಜೊತೆ ನಮಗೆ ಇದು ವೇಸ್ಟಲ್ಲಿ ವೇಸ್ಟ್ ಸಿಗೋ ಯಶವಂತಪುರದಲ್ಲಿ ಸಿಗುತ್ತೆ. ಇದು ಲೈಕ್ ನಿಮ್ಗೆ ಇಪ್ಪತ್ತೊಂದು ರೂಪಾಯಿ ಇಪ್ಪತ್ತೆರಡು ರೂಪಾಯಿಗೆ ಏನೋ ಫೀಡ್ ಸಿಗುತ್ತೆ. ಫೀಡ್ ಅಂದರೆ ಮಿಕ್ಸ್ ಕಾಳುಗಳು, ಇದೆಲ್ಲ ವೇಸ್ಟ್ ಕಾಳುಗಳು ಕೆಳಗಡೆ ನೆಲದಲ್ಲಿ ಬಿದ್ದಿರುತ್ತಲ್ಲ, ಅದನ್ನ ಗುಡಿಸಿ ಒಂದೊಂದು ಗೋಡನ್, ಸೂಪರ್ ಗೋಡನ್ಸ್ ಅಂತ ಸಿಗುತ್ತೆ.
ಮಿಕ್ಸ್ ಕಾಳುದು.
ಅದರಲ್ಲಿ ಯಾವುದೇ ರೈತರುಗಳು ಅಕಸ್ಮಾತ್ ಏನಾರು ಮಾಡ್ತೀನಿ ಅಂದವರು, ಇವತ್ತು ನನಗೆ ಮಹಾಲಕ್ಷ್ಮಿ ಹೋಟೆಲ್ ನಮ್ಮ ನಮ್ಮ ಬ್ರದರ್ ಇದ್ದಾರೆ ಮಂಜು ಅಂತ, ಅವ್ರಿಗೆ ಅಲ್ಲಿ ಇಡೀ ಯಶವಂತಪುರದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಪರಿಚಯ ಇರೋದ್ರಿಂದ ಅವರು ನನಗೆ ಇನ್ನೂ ತೆಗ್ದು ಇಟ್ಟಿರ್ತಾರೆ. ನಾನು ಬಂದು ಹಾಕೊಬರ್ತೀನಿ ಬೆಂಗಳೂರಿಂದ ಬರಬೇಕಾದ್ರೆ. ಸೊ ಇದರಲ್ಲಿ ನಮಗೆ max to max zero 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 ಇದು ಫೀಡಲ್ಲಿ ಫೀಡ್ ಕಾಸ್ಟು ನಮಗೆ ಕೆಲಸ ಕಮ್ಮಿ ಬೀಳ್ತಾ ಇತ್ತು, ಮೇಂಟೆನೆನ್ಸ್ ಕಡಿಮೆ ಬೀಳ್ತಾ ಇದೆ ನಮಗೆ.
ಸೊ ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಮಾಡ್ಕೊಂಡಿದ್ದೀರಾ.
ಮ್ಯಾಕ್ಸ್ ಟು ಮ್ಯಾಕ್ಸು ಒಂದು ತಿಂಗಳಿಗೆ ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಫೀಡ್ ಕಾಸ್ಟ್ ಬೀಳುತ್ತೆ
ನಿಮಗೆ ಮೊಟ್ಟೆ ಎಷ್ಟು ರೇಟಿಗೆ ಸಿಗ್ಬೋದು ಬ್ರೋ ಅದು?
ಸರ್. ಎಲ್ಲರೂ ಹೇಳ್ತಾರೆ ನಮಗೆ ನಮ್ಮ ಕಡೆ ಬನ್ನಿ ಆರು ರೂಪಾಯಿಗೆ ಸಿಗುತ್ತೆ, ಎಂಟು ರೂಪಾಯಿ ನಮ್ಗೆ ಕೊಡಿಸಿ ಸ್ವಾಮಿ ನಮ್ಗೆ ಸಿಗುತ್ತೆ. ನಿಮ್ಗೇನೋ ಹೇಳ್ತಾರಲ್ಲ, ಏನೋ ಹೇಳ್ತಾರೆ ಆರು ರೂಪಾಯಿಗೆ ಸಿಗುತ್ತೆ, ಎಂಟು ರೂಪಾಯಿಗೆ ಸಿಗುತ್ತೆ. ಇಲ್ಲ, ನಾವು ಹನ್ನೆರಡು ರೂಪಾಯಿ ಕೊಡ್ತಾ ಇದ್ವಿ ಮ್ಯಾಕ್ಸ್ ಟು ಮ್ಯಾಕ್ಸ್. ಇವಾಗ ಒಂದು ಮೂವತ್ತು ನಲ್ವತ್ತು ಮೊಟ್ಟೆ ತೊಗೊಳ್ಳೋರು ಕಮ್ಮಿ ಮಾಡಿದ್ರೆ ಹತ್ತು ಹತ್ತು ರೂಪಾಯಿಗೂ ಕೊಡ್ತೀವಿ ನಾವು ಮೊಟ್ಟೆನ. ಹತ್ತು ರೂಪಾಯಿ ಕೊಟ್ಟರು ನಮಗೆ ಫುಲ್ ಆ್ಯಂಡ್ ಫುಲ್ ಲಾಭ ಇದೆ
ಬ್ರದರ್. ಅಂದರೆ ಈಗ ಇದು ಫಾರಮ್ ಕೋಳಿ ಇದಕ್ಕೆ ಬರುತ್ತಾ ಅಥವಾ ನಾಟಿ ಕೋಳಿ type ಬರುತ್ತಾ?
ಸರ್. ಇದು it's a B V three eighty ಅಂತ ಸರ್. ನಾಟಿಗೆ I mean like ಅದೊಂದು ನನಗೆ ಅದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಗೊತ್ತಿಲ್ಲದೆ ಹೋದ್ರೂ ನಮಗೆ ಮೊಟ್ಟೆ ಸಿಗ್ತಾ ಇದೆ. ಆಮೇಲೆ ಕಂಪ್ಲೀಟ್ ಪ್ರೋಟೀನ್, ಇವತ್ತು ಏನು ನಿಮಗೆ ಫಾರಂ ಕೋಳಿ ಮೊಟ್ಟೆ ಸಿಗುತ್ತೆ ಅದಕ್ಕಿಂತ ಒಂದು ಒಂದು ಪ್ರಮಾಣದಲ್ಲಿ ಜಾಸ್ತಿನೇ ಇದೆ ಪ್ರೋಟೀನ್, ಕ್ವಾಲಿಟಿ ಚೆನ್ನಾಗಿದೆ.
ಅಂದರೆ ಕ್ವಾಲಿಟಿ ಚೆನ್ನಾಗಿದೆ,
ಸೊ ಕ್ವಾಲಿಟಿ ಸಿಗ್ತಾ ಇದೆ. ಸೊ ಇದನ್ನು ನಾವು ಯೂಸ್ ಮಾಡ್ತೀವಿ. ಪ್ಲಸ್ ನಮ್ಮ ಹೋಟೆಲಲ್ಲೂ ನಮ್ಮ ಪ್ಯೂರ್ ವೆಜ್ ಹೋಟ್ಲು ಓಪನ್ ಮಾಡಿರೋದು, ಬಟ್ ಆದರೆ ಬಟ್ ಸ್ಟಿಲ್ ಆಮ್ಲೆಟ್ ಕೇಳ್ತಾರೆ. ಸೊ ನಮ್ಮಲ್ಲಿ ನಮಗೆ ಯಾವುದೇ ರೀತಿ ಉಳ್ಕೊಳ್ಳಲ್ಲ ಮೊಟ್ಟೆ, ಎಲ್ಲ ಸೇಲ್ ಆಗುತ್ತೆ, ಅದು ಉಳ್ಕೊಳ್ಳಲ್ಲ.
ಅಂದರೆ ಎಲ್ಲ ಸೇಲ್ ಆಗುತ್ತೆ.
ನಮಗೆ ಉಳಿದಿದ್ದು ಪಳೆದಿದ್ದು ಉಳ್ಕೊಳ್ಳುತ್ತೆ, ಎಲ್ಲ ಸೇಲ್ ಆಗ್ತಾ ಇಲ್ಲ, ಮಾರ್ಕೆಟಿಂಗ್ ತೊಂದರೆ ಅದೆಲ್ಲ ನಮಗೇನೂ ಬರ್ತಾ ಇಲ್ಲ. ಐವತ್ತು ಕೋಳಿಗೆ ನನ್ಗೆ ತೊಂದರೆ ಇಲ್ಲ. ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ನನಗೂ ಮಾರ್ಕೆಟಿಂಗ್ ತೊಂದರೆ ಆಗ್ಬೋದು. ರೈತರುಗಳಿಗೆ ಇವತ್ತು ಎಲ್ಲರೂ ಮಾಡ್ತಾ ಇದ್ದಾರೆ, ಇವತ್ತು ಬೆಳೆಯೋರು ಒಬ್ಬರಾದರೆ ನೂರು ಜನ ತಿಂತಾರೆ. ಬಟ್ ಆದರೆ ಅದನ್ನು ಮಾರ್ಕೆಟಿಂಗ್ ವೈಸಲ್ಲಿ ನಿಮಗೆ ಗೊತ್ತಾಗಲ್ಲ ಅಷ್ಟೇ ಮಾರ್ಕೆಟ್ ಯಾವ ಥರ ಇದೆ ಅಂತ. ನಮ್ಗೆ ಅದ್ರ ಮಾರ್ಕೆಟಿಂಗ್ ತೊಂದರೆ ಇಲ್ಲ.
ಸೊ ನಮಗೆ ಬಂದು ಬ ಇಲ್ಲಿ ಬರೋ ಕಸ್ಟಮರ್ಸೇ ಮೂವತ್ತು ನಲ್ವತ್ತು ಮೊಟ್ಟೆ ಆ ಥರ ಒಬ್ಬೊಬ್ಬರು ಒಂದೊಂದು ಕ್ರೇಟ್ ತೊಗೊಂಡೋಗ್ಬಿಡ್ತಾರೆ. ಇವಾಗ ಹೈವೇ ಕಸ್ಟಮರ್ಸ್ ಬೆಂಗಳೂರವರು. ಸೊ ನನಗೆ ಮಾರ್ಕೆಟಿಂಗ್ ತೊಂದರೆ ಇಲ್ಲ, ನನಗೆ ಈ ಥರ ವರ್ಕೌಟ್ ಆಗ್ತಾಯಿದೆ.
ಸೊ ಹಾಗಾಗಿ ಯಾರಾದರೂ ಹೊಸ ರೈತರುಗಳು ಮಾಡ್ತೀವಿ ಅಂದರೆ ಈ ಥರ ವೇಸ್ಟ್ ಕಾಳು ಅದನ್ನೆಲ್ಲ ಯೂಸ್ ಮಾಡೋದು ಬೆಸ್ಟು.
ಮಾಡ್ತೀವಿ ಅಂದರೆ ಅಂತ ಫೀಡು ಫೀಡೇ ಮೇಯ್ನ್ ಕಾಸ್ಟ್ ಬೀಳೋದು ಇವ್ರಿಗೆ, ಬೇರೆ ಇನ್ಯಾವುದೂ ಇಲ್ಲ. ಒಳ್ಳೆ ಗೊಬ್ಬರ ಬೀಳುತ್ತೆ. ನೀವು ದನಿನ ಗೊಬ್ಬರ ಜೊತೆ ಕೋಳಿ ಗೊಬ್ಬರ ಬರೀ ಮಿಕ್ಸ್ ಮಾಡಿ ನೀವು ಹಾಕೋದ್ರಿಂದ ನಿಮಗೆ ಒಳ್ಳೆ ಪ್ರಮಾಣದಲ್ಲಿ ಗೊಬ್ಬರ ಸಿಗುತ್ತೆ. ಕೋಳಿ ಸಾಕೋದ್ರಿಂದ ಯಾವುದೇ ರೀತಿ ತುಂಬ ಅನುಕೂಲಗಳಿದ್ದಾವೆ. ಸೊ ನನಗೇನು ಅಂದರೆ ಬೆಳಗ್ಗೆ ಒಂದು ಟೈಮ್ ಫೀಡ್ ಮಾಡಿಕೊಂಡ್ರೆ ಇನ್ನು ಸಂಜೆನೇ ಫೀಡ್ ಹಾಕೋದು. ನಾವು ಅದೇನು ಮಾಡ್ತೀವಿ, ಅದನ್ನ ಸ್ಪ್ಲಿಟ್ ಮಾಡ್ಕೊಳ್ತಾ ಇದ್ದೀವಿ. ನಾವು ಸೀಮೆ ಹುಲ್ಲು ಬೆಳ್ಕೊಂಡಿದ್ದೀವಿ. ಸೀಮೆ ಹುಲ್ಲಲ್ಲಿ ಬೆಳ್ಕೊಂಡಾಗ ಏನು ಮಾಡ್ತೀವಿ, ಪುಡಿ ಥರ ಪುಡಿ ಮಾಡ್ಕೊಳ್ತೀವಿ ಹುಲ್ಲನ್ನ ಚಾಪ್ ಕಟರಲ್ಲಿ.
ಚಾಫ್ ಕಟ್ಟರಲ್ಲಿ
ಆ ಹುಲ್ಲನ್ನ ಒಂದು ಟೈಮ್ ಹಾಕ್ತೀವಿ ಮಧ್ಯಾಹ್ನ, ಅದು ತಿನ್ನುತ್ತೆ.
ಅದನ್ನು ಕೂಡ ತಿಂತವೆ,
ಅದಾದಮೇಲೆ ನೀವು ಒಂದು ಐದು ಗಂಟೆಗೆ ತಿರ್ಗಾ ಅದೇ ಫೀಡ್ ಹಾಕ್ರಿ. ನೀವು ಬೆಳಗ್ಗೆ ಏನು ಹಾಕ್ತೀರ ಅದೇ ಫೀಡ್ ಹಾಕ್ರಿ, ನಿಮಗೆ ಇದರಲ್ಲಿ ಫೀಡ್ ಕಾಸ್ಟ್ ಉಳ್ಕೊಳ್ಳುತ್ತೆ. ಸೊ ಈ ರೈತರು ಇಲ್ಲ ಅಷ್ಟಾಗೋಗ್ಬಿಡುತ್ತೆ ಎಲ್ಲ ನೆಗೆಟಿವ್ ಆಗಿ ಯಾವುದೇ ಕಾರಣಕ್ಕೂ ಯಾವುದು ಮಾತಾಡೋಕೆ ಹೋಗ್ಬೇಡ್ರಿ. ನೆಗೆಟಿವ್ ಆಗಿ ಮಾತಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನೀವು ಜಸ್ಟ್ ಒಂದು ಮೆಸೇಜ್ ಮಾಡ್ಬೋದು. ನಾನೇ ಹೇಳ್ತಾ ಇದ್ದೀನಿ, ನೀವು ಒಂದು ಸಾಕಿ ಪ್ರಯೋಗ ಮಾಡಿ ನೋಡ್ರಿ, ಅದರಲ್ಲಿ ಯಾವ ಥರ ಕಡಿಮೆ ಪ್ರಮಾಣದಲ್ಲಿ ನಮಗೆ ಖರ್ಚು ಕಡಿಮೆ ಮಾಡ್ಕೊಂಡು ಲಾಭ ಯಾವ ಥರ ಮಾಡ್ಬೋದು ಅದನ್ನು ನೋಡ್ಕೊಂಡು ಮಾಡಿ. ಯಾವುದೇ ರೀತಿ ಮೊನ್ನೆ ಅದು ತುಂಬ ವ್ಯೂಸ್ ಹೋಯ್ತು, ಏನು ನಾಲ್ಕು ಲಕ್ಷ ಐದು ಲಕ್ಷ ವ್ಯೂಸ್ ಹೋಯ್ತು. ಆವಾಗ ಎಷ್ಟೋ ಮೆಸೇಜ್ಗಳು, ಇದೆಲ್ಲ ಬೋಗಸ್ಸು, ಮೋಸ. ಸ್ವಾಮಿ ಮೋಸ ನಮ್ಗೆ ಆಗ್ತಾಯಿಲ್ಲ ಸ್ವಾಮಿ, ನಾನು ನಿಮಗೆ ನಮ್ಮ ಹತ್ರ ಬಂದು ಯಾವುದೇ ಕಾರಣಕ್ಕೂ ನನ್ನ ಹತ್ರ ಬಂದರೆ ನಿಮ್ಗೆ ಕೋಳಿ ಸಿಗಲ್ಲ. ನಾನು ಒಂದು ಕಡೆ ತಂದಿರೋದು, ನನಗೆ ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂತು, ನನಗೆ ಡೈಲಿ ಮೊಟ್ಟೆ ಸಿಗುತ್ತೆ, ನನಗೆ ಕಾಸ್ಟ್ ಕಡಿಮೆ. ಬ ಇವಾಗ ಒಂದು ಮೊಟ್ಟೆ ನೀವು ತೊಗೊಳಕ್ಕೆ ಹೋದರೆ ಒಂದು ಅಂಗಡೀಲಿ ನಿಮ್ಗೆ ಎಷ್ಟು ಕಾಸ್ಟ್ ಬೀಳುತ್ತೆ ಅಂದರೆ ಆರು ರೂಪಾಯಿಂದ ಏಳು ರೂಪಾಯಿ ಬೀಳುತ್ತೆ. ನಮ್ಗೆ ಹತ್ತು ಮೊಟ್ಟೆ ಬೇಕಂದ್ರೆ ಎಪ್ಪತ್ತು ರೂಪಾಯಿ ಬೇಕಾಯಿತು ಒಂದು ದಿನಕ್ಕೆ. ಇವಾಗ ಆ ಎಪ್ಪತ್ತು ರೂಪಾಯಿ ನನ್ಗೆ ಉಳಿತಾಯ ಆಗ್ತಾ ಇದೆ ಅಂದರೆ ಖುಷಿನೇ ಇಲ್ವಾ ಸರ್?
ಖುಷಿ ಆಗುತ್ತೆ ಸರ್.
ಇವಾಗ ಬರ್ತೀನಿ, ಬಂದು ಮೊಟ್ಟೆ ತೊಗೊಂಡಾಗ ಹೋಗ್ತಾ ಇರ್ತೀನಿ. ಬೈಕೆ ಮೊಟ್ಟೆ ಸಿಗುತ್ತೆ ಅಂದರೆ ಬಂದಾಗ ಅದು ಖುಷಿ ಕೊಡುತ್ತಾ ಇಲ್ವಾ? ಆ ಖುಷಿಗೋಸ್ಕರ ಮಾಡಿದ್ದೀನಿ. ದಯವಿಟ್ಟು ಯಾವುದೇ ರೀತಿ ಯಾವುದೇ ಕಮರ್ಷಿಯಲ್ ಇದಿಲ್ಲ.
ಅಂದರೆ ನಿಮ್ಮ ಹತ್ರ ಇದು ಕೋಳಿ ಎಲ್ಲ ಸಿಗಲ್ಲ, ಅಂದರೆ ನೀವು ಸ್ವಂತಕ್ಕೆ ಸಾಕಿರೋದು ಇದು.
ಹೌದು ಸ್ವಾಮಿ, ಹೌದು ಹೌದು ಸರ್, ಹೌದು
ಸರ್, ಇದು ಏನು ಕಾಸ್ಟ್ ಬೀಳುತ್ತೆ ಒಂದು ಕೋಳಿಗೆ?
ಸರ್. ನನಗೆ ನನ್ನ ಫ್ರೆಂಡು ಟೂ ಫ ಟೂ ಫಿಫ್ಟಿನೋ ತ್ರೀ ಹಂಡ್ರೆಡ್ ರುಪೀಸ್ ಏನೋ ಬಿತ್ತು ಮೇಡ ಸರ್ ನನಗೆ ಸಿಕ್ಕಿದ್ದು.
ಒಂದು ಕೋಳಿಗೆ.
ಇವಾಗ ಐನೂರು ರೂಪಾಯಿಗೂ ಕೊಡ್ತಾರೆ, ಆರುನೂರು ರೂಪಾಯಿಗೂ ಕೊಡ್ತಾರೆ, ಸ್ಕ್ಯಾಮ್ ಅಂತಾರೆ. ಮರಿಗಳನ್ನೇ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಕೊಡ್ತಾರೆ. ಅದನ್ನು ತೀರಾ ತಿಳ್ಕೊಂಡು, ಒಂದು ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಂಡು ನೀವು ತೊಗೊಳ್ಳಿ. ಇದು
ಓಕೆ ಬ್ರದರ್, thank you. ಹಾಗೆ ನಿಮ್ಮದು bandur ಕುರಿಗಳು ತೋರಿಸಿ.
ಈ ಥರ ಬಂದಿದ್ದ ತಕ್ಷಣ ಒಂದು ಮೊಟ್ಟೆ ಸಿಗುತ್ತೆ, ಮೊಟ್ಟೆ ಎತ್ತಿಟ್ಕೊಳ್ತೀವಿ ಅಂದರೆ ಖುಷಿ ಆಗುತ್ತೆ ಇಲ್ವಾ ನಿಮಗೆ?
ಆಗುತ್ತೆ ಸರ್. ಬ್ರದರ್, ಹಾಗೆ ಮೊಟ್ಟೆ ಸೈಜ್ ಹೇಗಿದೆ ತೋರಿಸಿ
ನೋಡಿ, ನೀವು ಹಿಡ್ಕೊಂಡು ನೋಡಿ,
ಕೊಡಿ. ಅಂದರೆ ಫಾರಮ್ ಕೋಳಿಗಿಂತಲೂ ದಪ್ಪ ಇದೆ ಇದು ಸೈಜ್.
<laughs> ತೊಗೊಳ್ಳಿ ನೋಡಿ.
ಅದು ಮಿನಿಮಮ್ ಸಣ್ಣ ಅಂದ್ರೆ ಫಾರಮ್ ಕೋಳಿ ಸೈಜ್ ಇದೆ.
ಹೌದು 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 ಹೌದು. ನಿಮಗೆ ಇದರಲ್ಲಿ ಡಬಲ್ ಭಂಡಾರ ಬರುತ್ತೆ. ಆಮೇಲೆ ಯಾವುದೇ ರೀತಿ chemical food, it's kind of ಕೋಳಿ ಫೀಡ್ ಅಂದರೆ ನಿಮ್ಗೆ ಕೆಮಿಕಲ್ ಹಾಕ್ತಾರೆ ಅನ್ನೋದು ಸುಳ್ಳು.
ಡಬಲ್ ಭಂಡಾರ.
ನೀವು ಅದನ್ನ ಫೀಡ್ ಯಾವ ಥರ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡ್ರೆ ಅದು ಅದ್ರ ಬಗ್ಗೆ ಅರ್ಥ ಆಗುತ್ತೆ. ಎಲ್ಲ ಕೆಮಿಕಲ್ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಆದರೆ ಇವತ್ತಿನ ದಿನ ನಾವು ಕೆಮಿಕಲ್ ಯೂಸ್ ಮಾಡಲ್ಲ ಸ್ವಾಮಿ. ಒಂದ್ಸತಿ ಝೂಮ್ ಮಾಡಿ ಇಲ್ಲಿ ತೋರಿಸಿ ಅವ್ರಿಗೆಲ್ಲ ಫುಲ್ ನಾವೇನು ಯೂಸ್ ಮಾಡಿದ್ದೀವಿ ಇದನ್ನು ಕೋಳಿನ.
ಎಲ್ಲ ಥರದ ಕಾಳು ಮತ್ತು ಫೀಡ್ಸ್ ಇದೆ.
ಆಮೇಲೆ ಬೆಳಗಿನ ಜಾವ ಇದು ಮಾಡಿರೋದು ಅಂತೇಳಿ ಅವ್ರಿಗೆ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ಇದು ನಾವು ಮಾಡ್ತಾ ಇರೋದು ಇವಾಗ.
ನೋಡಿ ಸ್ನೇಹಿತರೆ, ಇದೆಲ್ಲ ಬೆಳಗಿನ ಜಾವ ಮಾಡ್ತಾ ಇರೋದು. ಅಂದರೆ ಬೆಳಗ್ಗೆ ಒಂದು ಎಂಟು ಒಂಬತ್ತು ಗಂಟೆ ಟೈಮ್ ಇದು. ಈಗ ತಾನೇ ಕ್ಲೀನ್ ಮಾಡಿರೋದು ನೋಡ್ಬೋದು. ಸೊ ಎಲ್ಲ ಇವಾಗ ಮೊಟ್ಟೆ ಕಲೆಕ್ಟ್ ಮಾಡಿ, ತುಂಬ ಒಳ್ಳೆ ಸೈಜ್ ಇದೆ ಮೊಟ್ಟೆ. ಯಾರಾದರೂ ಬೇಕು ಅನ್ನೋರು ಈ ಥರ ಕೋಳಿಗಳು ಸಾಕಿ.